ಮೂಲಸೌಕರ್ಯಗಳು ಬೇಕೆಂದು ಚಿಂತಕುಂಟ ಗ್ರಾಮಸ್ಥರು ನಾವದಗಿ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿ ಮುಖ್ಯ ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಕಾಳಗಿ ತಾಲೂಕಿನ ಚಿಂತಕುಂಟ ಗ್ರಾಮದಲ್ಲಿ ಮೂಲ ಸೌಕರ್ಯಗಳು ಒದಗಿಸುವಂತೆ ಆಗ್ರಹಿಸಿ ನಾವದಗಿ ಗ್ರಾಮದ ಮುಖ್ಯ ರಸ್ತೆ ತಡೆದು ಪ್ರತಿಭಟಿಸಲಾಯಿತು. ಈ ಗ್ರಾಮದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಸರಿಯಾದ ವಿದ್ಯುತ್ ಸಂಪರ್ಕದ ವ್ಯವಸ್ಥೆ ಇರುವುದಿಲ್ಲ. ಇಡೀ ಊರಿಗೆ ಒಂದೇ ಒಂದು ಕೊಳವೆ ಬಾವಿ ಇದ್ದು, ಅದರಲ್ಲೂ ಕುಡಿಯಲು ಯೋಗ್ಯವಾದ ನೀರು ಬರುತ್ತದೆ ಎಂದು ಹಲವು ಬಾರಿ ಹಲಚೇರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮನವಿ ಮಾಡಿದರೂ ಸರಿಯಾದ ಸ್ಪಂದನೆ ನೀಡಿಲ್ಲ. ಹಾಗೂ ಜೆಜೆಎಂ ಯೋಜನೆ ಕಾಮಗಾರಿ ಮತ್ತು ಸಿಸಿ ರಸ್ತೆ ಮತ್ತು ಉದ್ಯೋಗ ಖಾತ್ರಿ ಯೋಜನೆ ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿದ್ದು, ಈ ಎಲ್ಲ ಸಮಸ್ಯೆಗಳಿಗೆ ಬೇಸತ್ತ ಜನರು ಪ್ರತಿಭಟನೆ ವೇಳೆಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ತೀವ್ರ ಆಕ್ರೋಶಗೊಂಡಿದ್ದರು. ಪ್ರತಿಭಟನೆ ಕುರಿತು ಮಾರುತಿ ಗಂಜಗರಿ ಮಾತನಾಡಿ, ಮೂಲಭೂತ ಸೌಕರ್ಯದಿಂದ ವಂಚಿತಗೊಂಡ ಈ ಗ್ರಾಮಕ್ಕೆ ನೀರಿನ ಕೊರತೆ ಅತಿ ಹೆಚ್ಚು ಇರುವುದರಿಂದ ಜನರಿಗೆ ಮತ್ತು ದನ ಕರುಗಳಿಗೆ ತುಂಬ ತೊಂದರೆಯಾಗುತ್ತಿದ್ದು, ಆದಷ್ಟು ಬೇಗ ಎಲ್ಲ ಮೂಲ ಸೌಕರ್ಯಗಳು ಒದಗಿಸಬೇಕೆಂದು ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಮಯಕ್ಕೆ ಸರಿಯಾಗಿ ಕುಡಿಯಲು ನೀರು ಬಿಡದೇ ಇರತಕ್ಕಂಥ ನಾಲಾಯಕ ಅಧಿಕಾರಿಗಳಿಗೆ. ಇವತ್ತು ಕಾಳಗಿ ತಾಲೂಕಿನ ಚಿಂತಕುಂಟ ಗ್ರಾಮದಲ್ಲಿ ಇವತ್ತ ಕುಡಿಯುವ ನೀರಿನ ಸಮಸ್ಯೆ, ಸಿಸಿ ರಸ್ತೆ ಕಳಪೆ ಕಾಮಗಾರಿ ಸಮಸ್ಯೆ, ವಿದ್ಯುತ್ ಸಮಸ್ಯೆ, ಉದ್ಯೋಗ ಖಾತ್ರಿ ಸಮಸ್ಯೆ, ಇಂಥ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಇವತ್ತು ಮುಂಜಾನೆ 8 ಗಂಟೆಯಿಂದ ಇವತ್ತ ಏನು ಸಾರ್ವಜನಿಕರು, ಬಡವರು, ಹಿಂದುಳಿದರು, ದೀನ ದುರ್ಬಲರು, ದಲಿತರು ಇವತ್ತಿನ ದಿವಸ ಸರ್ಕಾರಕ್ಕೆ ನಾವು ಏನು ಆಗ್ರಹ ಮಾಡ್ಲತ್ತೀವಿ ಅಂತಂದ್ರೆ, ಇವತ್ತು ನೀವು ನಾವು 80 ವರ್ಷ ಆಯಿತು ಸಬ್ಕಾ ವಿಕಾಸ್, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಅಂತ ಹೇಳ್ತೀರಿ. ಇವತ್ತು ನಾವು ಏನು ಕೊಡಲ್ಲ, ಅದು ಗ್ಯಾರಂಟಿಗಳು ತೊಗೊಂಡು ಹೊಂಟ್ರಿ. ಇವತ್ತು ನಾವೇನು ಆಗ್ರಹ ಮಾಡ್ಲತ್ತೀವಿ ಸರ್ಕಾರಕ್ಕೆ ಅಂತಂದ್ರೆ, ನೀವು ಕರೆಕ್ಟ್ ಕುಡಿಲಕ್ಕೆ ನೀರೇ ಕೊಡಲಾಗಿರಿ, ನಿಮ್ಮ ಗ್ಯಾರಂಟಿ ಯೋಜನೆಗಳು ನಮಗೆ ಬೇಕಾಗಿಲ್ಲ, ನಿಮ್ಮ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಮಗೆ ಬೇಕಾಗಿಲ್ಲ. ನಮಗೇನು ಬೇಕು ಅಂತಂದ್ರ ಮೂಲಭೂತ ಸಮಸ್ಯೆ ಅದ. ಇವತ್ತ ಬಟ್ಟಿ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ, ಇವತ್ತ ಚಪ್ಪಲಿ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ, ಇವತ್ತು ನಮಗೆ ಊಟ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ, ಗಾಳಿ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ. ಹಂಗ ಇದು ಮೂಲಭೂತ ಸಮಸ್ಯೆಗಳಲ್ಲಿ ಒಂದಾದ ಕುಡಿಯುವ ನೀರಿನ ಸಮಸ್ಯೆ ಅದ. ಇವತ್ತು ನಾವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ಲತ್ತೀವಿ ಅಂತಂದ್ರ, ಇವತ್ತ ಸರ್ಕಾರ ಕೋಟಿಗಟ್ಟಲೆ ರೂಪಾಯಿ ಇವತ್ತ ಖರ್ಚು ಮಾಡ್ಲತ್ತದ. ಎದ್ರ ಸಲುವಾಗಿ? ಕುಡಿಯೋ ನೀರಿನ ಸಲುವಾಗಿ. ಹರ್ ಹರ್ ಗಂಗಾ, ಹರ್ ಹರ್ ಗಂಗಾ, ಮನಿ ಮನೆಗೆ ನೀರು ಕೊಡ್ಬೇಕಂತೇಳಿ ಇವತ್ತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಇವತ್ತು ಮನಿ ಬಾಗಿಲಿಗೆ ಕೇವಲ ನಳ ತಂದು ಕೂಡ್ಸ್ಯಾರ, ಅದ್ರೊಳಗೆ ನೀರೇ ಇಲ್ಲ. ಇವತ್ತು ನಾವು ದಾಖಲಾತಿಗಳು ನೋಡಿದಾಗ ಮನಿ ಮನೆಗೆ ನೀರು ಕೊಟ್ಟಿವಿ ಅಂತೇಳಿ ದಾಖಲಾತಿಗಳು ತೋರಿಸ್ಲತ್ತಾರ ಅಧಿಕಾರಿಗಳು. ಇವತ್ತು ಅವ್ರಿಗೆ ನಾಚಿಕೆ ಆಗಬೇಕು, ಶರ್ಮ ಆಗಬೇಕು. ಈ ಹೋರಾಟದ ಮೂಲಕ ನಾವು ಅವ್ರಿಗೆ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ.
ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರಾದ ಶಿವಶರಣಪ್ಪ ಜಾಪಟ್ಟಿ, ವಕೀಲರು ಯುವ ಹೋರಾಟಗಾರ ಸೂರ್ಯಕಾಂತ್ ಶರ್ಮಾ, ಶೇಖರ್ ನಾಟಿಕರ್, ಊರಿನ ಹಿರಿಯರು, ಯುವಕರು, ಮಹಿಳೆಯರು, ರಟ್ಕಲ್ ಪೊಲೀಸ್ ಉಪಸ್ಥಿತರಿದ್ದರು. ಶ್ರೀಶೈಲ್ ತೆಗಲ್ತಿಪ್ಪಿ, ONSPOT NEWS, Kalagi.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.